ಎಲ್ಲರಿಗೂ ನಮಸ್ಕಾರ. ತ. ರಾ. ಸು ಅವರ ದುರ್ಗಾಸ್ತಮಾನ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಮದಕರಿ ನಾಯಕ ಮತ್ತು ಹೈದರಾಲಿ ಒಬ್ರನ್ನೊಬ್ಬರು ಭೇಟಿ ಆಗ್ತಾರೆ. ತನಗೆ ಕಾಣಿಕೆಯಾಗಿ ಕೊಡಬೇಕು, ತನ್ನ ಒಂದು ಆಡಳಿತವನ್ನು ಒಪ್ಕೋಬೇಕು ಅಂತ ಹೇಳ್ಬಿಟ್ಟು ಹೈದರಾಲಿ ಹೇಳಿದಾಗ ಆ ಮಾತಿಗೆ ಒಪ್ಪೋದಿಲ್ಲ ಮದಕರಿ ನಾಯಕ. ಆ ನಂತರ ನಾವಿಬ್ಬರೇ ಮಾತಾಡಬೇಕು, ನೀವು ಬರ್ತೀರಾ ಇಲ್ಲ ನಾನು ಬರಬೇಕಾ ಅಂತ ಕೇಳಿದಾಗ ಮದಕರಿ ನಾಯಕ ಕೂಡ ವಿನಯದಿಂದಲೇ ನೀವು ಹಿರಿಯರು, ನಿಮ್ಮನ್ನು ನೋಡೋಕ್ಕೆ ನಾನೇ ಬರ್ತೀನಿ ಅಂತ ಕೂಡ ಒಪ್ಕೊತಾನೆ. ಆ ಮಧ್ಯಾಹ್ನ ಬರುತ್ತೆ. ತನ್ನನ್ನು ಕಾಣಲಿಕ್ಕೆ ತನ್ನ ಖಾಸ ಬಿಡಾರದ ಹತ್ರಕ್ಕೆ ಇಬ್ಬರು ಅಂಗರಕ್ಷಕರ ಜೊತೆಗೆ ಬಂದ ಮದಕರಿ ನಾಯಕನನ್ನು ಹೈದರಾಲಿ ಬಾಗಿಲುವರೆಗೂ ಬಂದು ಎದುರುಗೊಳ್ತಾನೆ. ಅವನನ್ನು ತಬ್ಕೋತಾನೆ. ಒಳಗೆ ಕರ್ಕೊಂಡು ಹೋಗ್ಬಿಟ್ಟು ಒಂದು ವಿರಾಮಾಸನದಲ್ಲಿ ಅವರಿಬ್ಬರು ಕೂತ ನಂತರ ಬಿಡಾರ ಒಬ್ಬ ಉಳುಗದ ದಾಸಿ ಒಂದು ದೊಡ್ಡ ಹರಿವಾಣದಲ್ಲಿ ಒಂದಷ್ಟು ಮಿಠಾಯಿ, ಕುಡಿಲಿಕ್ಕೆ ನೀರು, ಶರಬತ್ತುಗಳನ್ನು ಮತ್ತು ಅದಕ್ಕೆ ಅಗತ್ಯವಾದ ಬೆಳ್ಳಿ ಪಾತ್ರೆಗಳನ್ನು ತಂದು ಅವರಿಬ್ಬರ ಮಧ್ಯೆ ಇದ್ದ ಒಂದು ಪೀಠದ ಮುಂದೆ ಇಟ್ಟು ಹೋಗ್ತಾಳೆ. ತೆಗೆದುಕೊಳ್ಬೇಕು ಅಂತ ಹೇಳ್ಬಿಟ್ಟು ತಾನೇ ಮೊದಲೊಂದು ಮಿಠಾಯಿನ ಬಾಯಲ್ಲಿ ಹಾಕ್ಕೊಂಡು ಅದನ್ನು ಜಗಿತಾನೆ. ನಗುತ್ತಾ ಹೈದರಾಲಿ ಹೇಳ್ತಾನೆ, ಯಾವ ಭಯನೂ ಇಲ್ಲ ಅಂತ. ಅಂದರೆ ಆಹಾರದ ಬಗ್ಗೆ ಮದಕರಿ ನಾಯಕನಿಗೆ ಇರಬಹುದಾದಂಥ ಅನುಮಾನವನ್ನು ಆ ಮಾತಾಡದೆ ನಿವಾರಿಸ್ತಾನೆ. ಭಯ, ವಿಶ್ವಾಸ, ಭಯ ನನಗೆ ಯಾಕೆ ಭಯ, ವಿಶ್ವಾಸದಿಂದ ಕರೆದವರಲ್ಲಿ ನನಗೆ ಯಾಕೆ ಭಯ ಅಂತ ಮದಕರಿ ನಾಯಕ ತಾನು ಒಂದು ಮಿಠಾಯಿನ ತುಂಡನ್ನು ಬಾಯಲ್ಲಿ ಇಟ್ಕೊಳ್ತಾನೆ. ಎಷ್ಟಾದರೂ ನಾವು ನಿಮಗೆ ಹೊಸಬರು, ಭಯ ಇಲ್ಲ ಅಥವಾ ಸಂಶಯ ಏನಾದರೂ ಇರಬಹುದಲ್ವಾ ಅಂತ ಹೈದರಾಲಿ ಕೇಳಿದಾಗ, ಎದೆಯಲ್ಲಿ ಮೋಸ ತಟವಟ ಇದ್ದರೆ ಭಯ ಸಂಶಯ ಇರುತ್ತೆ, ನಮಗೆ ಅದು ಇಲ್ಲ ಇದು ಇಲ್ಲ, ನಂಬಿ ಅಂದರೆ ನಂಬ್ತೀವಿ, ಅದನ್ನು ಉಳಿಸ್ಕೊಳ್ಳೋದು ಬಿಡೋದು ನಿಮಗೆ ಸೇರಿದ್ದು ಅಂತ ಹೇಳ್ಬಿಟ್ಟು ಮದಕರಿ ನಾಯಕ ಹೇಳ್ತಾನೆ. ಆಗ ಹೈದರಾಲಿ ಹೇಳ್ತಾನೆ, ಅಂತೂ ನಿಮಗೆ ಧರ್ಮದಲ್ಲಿ ತುಂಬ ನಂಬಿಕೆ ಇದೆ, ಹಾಗಿರುವರನ್ನ ಕಂಡ್ರೆ ನಮಗೂ ತುಂಬ ವಿಶ್ವಾಸ ಇರುತ್ತೆ, ಆ ವಿಶ್ವಾಸದಿಂದಲೇ ಹೇಳ್ತಾ ಇದ್ದೀನಿ. ನಾವು ಬನ್ನಿ ಅಂದ ತಕ್ಷಣ ನೀವು ಬಂದ್ರಿ, ನಿಮ್ಮ ಸಂಗಡ ಸೈನ್ಯನೂ ಕೂಡ ಬರಲಿಲ್ಲ, ನಾವು ಶತ್ರುಗಳಂತೆ ನಿಮ್ಮ ಗಡಿ ದಾಟಿ ಬಂದವರು, ಹಾಗಿರ್ಬೇಕಾದ್ರೆ ನಿಮಗೆ ಈ ಶತ್ರುಪಾಳ್ಯಕ್ಕೆ ಇಷ್ಟು ಮಿತ ಪರಿವಾರ ಜೊತೆಗೆ ಒಳ್ಳೆ ಬೀಗರ ಮನೆಗೆ ಬಂದಾಗ ಬಂದಿದ್ದೀರಲ್ಲ, ನಿಮಗೆ ಭಯ ಆಗ್ಲಿಲ್ವೇ ಅಂತ ಕೇಳಿದಾಗ, ಭಯನ ಯಾರ ಭಯ ಅಂತ ನಗ್ತಾನೆ ಮದಕರಿ ನಾಯಕ ಕೇಳ್ತಾನೆ. ನಮ್ಮದು ಅಂತಲೇ ಇಟ್ಕೊಳ್ಳಿ, ನಮ್ಮ ಸುತ್ತ ಎಷ್ಟು ಸೈನ್ಯ ಇದೆ, ಸಿಬ್ಬಂದಿ ಇದೆ, ಎಲ್ಲ ನೋಡಿದ್ರಲ್ವಾ ಅಂದಾಗ ನೋಡಿದ್ವಿ ಅಂತ ನಾಯಕ ಹೇಳ್ತಾನೆ. ಆದರೂ ಅಂಜಿಕೆ ಆಗ್ಲಿಲ್ವೇ ಅಂದಾಗ ಆ ಶಬ್ದನೇ ನನಗೆ ಗೊತ್ತಿಲ್ಲ ಅಂತ ನೇರವಾಗಿ ಉತ್ತರ ಕೊಡ್ತಾನೆ ನಾಯಕ. ನಾವು ಒಂದು ವೇಳೆ ವಿಶ್ವಾಸ ದ್ರೋಹ ಮಾಡಿದ್ರೆ ಅಂತ ಹೈದರಾಲಿ ಕೇಳ್ತಾನೆ. ನಮ್ಮ ತಲೆಯನ್ನು ಕಾಯ್ಕೊಳ್ಳೋಷ್ಟು ಶಕ್ತಿ ನನ್ನ ತೋಳಲ್ಲಿದೆ, ಹಾಗೂ ಒಂದು ವೇಳೆ ಹೋದರೆ ನಮ್ಮ ಒಂದು ತಲೆ ಹೋಗುತ್ತೆ, ಹೋಗ್ಲಿ ಬಿಡಿ, ನಮ್ಮ ಒಂದು ತಲೆ ಭಯಕ್ಕೆ ನೂರಾರು ಜನನ ಯಾಕೆ ಬಲಿ ಕೊಡಬೇಕು ಅಂತ ನಾಯಕ ಪ್ರಶ್ನೆ ಮಾಡ್ತಾನೆ. ಎಷ್ಟಾದರೂ ಕೂಡ ನೀವು ಈ ರಾಜ್ಯದ ರಾಜರು, ರಾಜರು ಹೋದರೆ ಅಂತ ಹೈದರಾಲಿ ಮಾತು ನಿಲ್ಲಿಸಿದಾಗ ನಾಯಕ ಹೇಳ್ತಾನೆ, ನಮ್ಮ ಹಿಂದೆ 10 ಜನ ಅರಸರು ಆಗಿದ್ರು ಹೋಗಿದ್ದಾರೆ, ಮುಂದೆ 10 ಜನ ಬರಬಹುದು. ನಾವ್ಯಾರು ಏನು ಅಮೃತ ಕುಡ್ದಲ್ವಲ್ಲ, ಎಲ್ಲರೂ ನಮ್ಮೊಂದಿಗೆ ಇಂದ್ರಪಟ್ಟ ಹೋಗುತ್ತೆ ಅಂತ ನಾವು ಹೆದರ್ಕೊಂಡಿರೋಕೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ರಾಜ್ಯ ಉಳಿಯೋದು ರಾಜನಿಂದಲ್ಲ, ಪ್ರಜೆಗಳಿಂದ. ನೀವು ನಮ್ಮ ಕೊಲೆ ಮಾಡಿಸಿದ್ರೆ ಅಥವಾ ಸೆರೆ ಹಿಡಿದಿದ್ರೆ ಈ ಗಂಡು ಸೀಮೆಯಲ್ಲಿ ವಿಶ್ವಾಸ ದ್ರೋಹ ಮಾಡಿದವ್ರಿಗೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಾಗ್ತಿತ್ತು. ನಾವು ನಂಬಿದ್ವಿ, ನೀವು ದ್ರೋಹ ಮಾಡ್ಲಿಲ್ಲ ಬಿಡಿ, ಈಗ ಯಾಕೆ ಆ ಮಾತು ಅಂತ ನಾಯಕ ಹೇಳ್ತಾನೆ. ಅದೇನೋ ನಿಜಾನೇ, ಆದ್ರೆ ನಿಮ್ಮ ಹೃದಯ ಅರ್ಥಕೊಳ್ಳೋಕೆ ಅಂತ ಕೇಳಿದ್ವಿ. ಈ ಮಾತನ್ನ ಹಾಗೆ ತಿಳ್ಕೋಬೇಕು. ಇವತ್ತಿನ ದಿವಸ ನೀವು ಓಲ್ಗಕ್ಕೆ ಬಂದ ರೀತಿ ನಮ್ಮಲ್ಲಿ ಬಹಳ ಜನಕ್ಕೆ ನವಾಬರಿಗೆ ಅಸಮಾಧಾನ ಆಯಿತು ಅಂದ್ಕೊಳ್ಳೋಕೆ ಕಾರಣ ಆಯಿತು ಅಂತ ಹೈದರಾಲಿ ಹೇಳ್ತಾನೆ. ನೀವು ಹಾಗೆ ಅನ್ಕೊಂಡ್ರಾ ಅಂತ ನಾಯಕ ಕೇಳ್ತಾನೆ. ನಾವು ತಿಳ್ಕೊಳ್ಳೋದಿರ್ಲಿ, ನಿಮ್ಮ ಮಾತು ಹೇಳಿ ಅಂತ ಮತ್ತೆ ಹೈದರ್ ಕೇಳ್ತಾನೆ. ನೀವು ಬಿಡಾರ ಬಿಟ್ಟಿರೋದು ನಮ್ಮ ರಾಜ್ಯದ ಗಡಿ ಒಳಗಡೆ, ಅದು ನಮ್ಮ ಆಹ್ವಾನವೇ ಇಲ್ಲದೆ. ಹಾಗಿರುವಾಗ ನಾನು ಸಾಮಂತನ ಹಾಗೆ ಬಂದಿದ್ರೆ ಯುದ್ಧನೇ ಇಲ್ಲದೆ ನಿಮ್ಮ ಊಳಿಗವನ್ನ ಅಂಗೀಕರಣ ಮಾಡ್ದಂಗೆ ಆಗ್ತಿತ್ತಲ್ವಾ? ನಮ್ಮ ನಿಮ್ಮ ಮಾತು ಬೇರೆ. ನಮ್ಮ ಜನ ನಮ್ಮ ನಾಯಕರು ನವಾಬರಿಗೆ ಹೆದರ್ಕೊಂಡ್ರು ಅಂತ ಅಂತಿದ್ರು. ಹೆದರಿಕೆ, ಸೋಲು ಎರಡು ಒಂದೇ ಶಬ್ದ ಅಲ್ವಾ? ಆದ್ರಿಂದಲೇ ನಿಮ್ಮ ಮಾತಿಗೆ ಮರ್ಯಾದೆ ಬರೋ ಹಾಗೆ, ಹಾಗೆ ನಮ್ಮ ಮರ್ಯಾದೆಗೆ ಲೋಪ ಬರದ ಹಾಗೆ ನಾವು ನಡ್ಕೊಂಡ್ವಿ. ಉಳಿದ ಮಾತು ಅಥವಾ ಬೇರೆಯವ್ರ ಮಾತು ಏನಾದರೂ ಆಗ್ಲಿ, ನಿಮ್ಗೆ ಬೇಜಾರಿಲ್ಲ ತಾನೆ ಅಂತ ವಿನಯದಿಂದಲೇನೆ ಮಧುಕರ್ ನಾಯಕ ಕೇಳ್ತಾನೆ. ಬೇಸರವಾ? ಖಂಡಿತ ಇಲ್ಲ, ಭೇಷ್ ಅನ್ನಿಸ್ತು. ನಮ್ಮ ಮಕ್ಕಳು ಹೀಗೆ ನಡ್ಕೋಬೇಕು ಅಂತ ನನಗನ್ನಿಸ್ತು. ಈ ವಯಸ್ಸಿಗೆ ನಿಮ್ಗೆ ಎಲ್ಲ ವಿದ್ಯೆಯನ್ನು ಚೆನ್ನಾಗಿ ಕಲಿಸಿದ್ದಾರೆ ಅಂತ ಹೈದರಾಲಿ ಹೇಳ್ತಾನೆ. ನಿಜ, ನಮ್ಮಲ್ಲಿ ವಯಸ್ಸು ನೋಡಿ ಕಲಿಸೋದಿಲ್ಲ, ಅಧಿಕಾರ ನೋಡಿ ಕಲಿಸ್ತಾರೆ ಅಂತ ಮಧುಕರ್ ನಾಯಕ ಹೇಳ್ತಾನೆ. ಮಾತಾಡೋದನ್ನು ಕಲಿಸ್ತಾರ, ನಾಲ್ಗೆಗೇನಾದ್ರೂ ಉಪ್ಪು ಕಾಗದ ಉಜ್ತಾರ ಅಂತ ನಗ್ತಾನೆ ಹೈದರ್ ಕೇಳ್ತಾನೆ. ಮಾತು ನಮ್ಮ ಅವ್ವಯವರು ಕಳಿಸಿದ್ದು, ರೀತಿ ನಮ್ಮ ಅಪ್ಪಾಜಿಯವ್ರು ಕಳಿಸಿದ್ದು, ಇದು ಸಣ್ಣ ಮಾತಾಯಿತು. ತಾವೇನೋ ಏಕಾಂತದಲ್ಲಿ ಮಾತಾಡಬೇಕು ಅಂತ ಹೇಳಿದ್ರಿ ಅಂತ ಹೇಳ್ಬಿಟ್ಟು ಇಷ್ಟೊಂದು ಉಪಚಾರದ ಮಾತುಗಳಲ್ಲಿ ಹೊತ್ತು ಕಳೀಲಿಕ್ಕೆ ಇಷ್ಟಪಡದೆ ನೇರವಾದ ವಿಚಾರಕ್ಕೆ ಮಧುಕರ್ ನಾಯಕ ಬರ್ತಾನೆ. ಆಗ ಹೈದರಾಲಿ ಹೇಳ್ತಾನೆ, ಏನಿಲ್ಲ, ಸಭೆಯಲ್ಲಿ ನೀವು ರಾಜರಾಗಿ ಹೇಗೆ ನಡ್ಕೊಂಡ್ರಿ ಅಂತ ನಾವು ನೋಡಿದ್ವಿ. ಏಕಾಂತವಾಗಿ ನಿಮ್ಮ ಹೃದಯ ಹೇಗೆ ಅಂತ ತಿಳಿಬೇಕಾಗಿತ್ತು, ತಿಳಿದಿದ್ದಾಯ್ತು, ನಂಗೆ ಮೆಚ್ಚುಗೆನೂ ಆಯ್ತು. ಇನ್ನೊಂದು ಮಾತು, ರೀತಿ ರಿವಾಜು ತಿಳಿದಿರೋರು ನೀವು, ನಾವು ಖಂಡನೆ ಕಳಿಸಿ ಅಂತ ಹೇಳಿದಾಗ ಸಿಟ್ಟು ಮಾಡ್ಕೊಂಡ್ರಿ, ಆಯ್ತು, ಸಂತೋಷ. ಕಿರಿಯರು ದೊಡ್ಡವರನ್ನ ಬರೀ ಕೈಯಲ್ಲಿ ನೋಡಬಾರ್ದು ಅಂತ ತಿಳಿದವ್ರು ಹೇಳ್ತಾರೆ. ಖಂಡನೆ ಬೇಡ, ಹಿರಿಯರಿಗೆ ಮರ್ಯಾದೆ ಅಂತ ಹೇಳ್ಬಿಟ್ಟು 1 ಲಕ್ಷ ವರಹ ಕಳಿಸ್ಕೊಡಿ, ನಿಮ್ಮ ಸ್ನೇಹ ಅಂತ ಹೇಳ್ಬಿಟ್ಟು ನಮಗೂ ಸಂತೋಷ ಆಗತ್ತೆ. ಲಕ್ಷ ವರಹ ನಿಮ್ಗೇನು ದೊಡ್ಡದಲ್ಲ ಅಲ್ವೇ ಅಂತ ಹೈದರಾಲಿ ಮತ್ತೆ ನಯವಾಗಿ ಹಣದ ಮಾತನ್ನ ಎತ್ತುತ್ತಾನೆ.
ಹಣ ಇಲ್ಲದೆ ಈ ಹದ್ದು ಹಾರಿ ಹೋಗೋದಿಲ್ಲ ಅಂತ ಮದಕರಿ ನಾಯಕನಿಗೆ ಅರ್ಥವಾಗುತ್ತೆ. ಅವನು ಹೇಳ್ತಾನೆ, ನೀವು ಪ್ರೀತಿಯಿಂದ ಕೇಳಿದ್ರೆ ಇಲ್ಲ ಅನ್ನೋದು ನಮಗೂ ಧರ್ಮ ಅಲ್ಲ, ಕಳಿಸ್ತೀವಿ, ಹಾಗೆ ನೀವು ನಮಗೊಂದು ಮಾತು ಕೊಡಬೇಕು ಅಂತ ಹೇಳ್ತಾನೆ. ಆಯಿತು, ಅದೇನು ಹೇಳಿ ಅಂತ ಹೈದರ್ ಕೇಳಿದಾಗ ನಾಯಕ ಹೇಳ್ತಾನೆ, ನಗರದಲ್ಲಿ ನಡೀತಿರೋ ರಾಜಕೀಯ ನಿಮಗೆ ಗೊತ್ತಿರಬೇಕಲ್ವೇ ಅಂದಾಗ, ಹಾ ಕೇಳಿದ್ದೀವಿ, ನ್ಯಾಯವಾದ ವಾರಸುದಾರರನ್ನ ಕೊಲೆ ಮಾಡಿಸ್ಬಿಟ್ಟು ವೀರಮ್ಮಾಜಿಯವರು ತಮಗೆ ಬೇಕಾದವ್ರ ಜೊತೆ ಕೂಡ್ಕೊಂಡು ರಾಜ್ಯ ಆಳ್ತಿದ್ದಾರೆ ಅಂತ ಕೇಳಿದೆ, ಅದು ಆಗದವರ ಮಾತಿದ್ರೂ ಇರಬಹುದು ಅಂತ ಹೈದರಾಲಿ ಎಲ್ಲಿಯ ಮಾತು ಮತ್ತೆಲ್ಗೋ ಮುಟ್ತಾ ಇರೋದನ್ನ ಕಂಡು ಮಾತನ್ನ ತೂಕ ಹಾಕ್ತಾ ಹೇಳ್ತಾನೆ. ಆಗ ನಾಯಕರು ಹೇಳ್ತಾರೆ, ಇಲ್ಲ, ನಿಜವಾದ ಚನ್ನಬಸವ ನಾಯಕರು ಇಲ್ಲೇ ಇದ್ದಾರೆ ಅಂತ. ಎಲ್ಲಿ ಅನ್ನೋ ಪ್ರಶ್ನೆಗೆ ನಮ್ಮ ಆಶ್ರಯದಲ್ಲೇ ಇದ್ದಾರೆ, ತಮಗೆ ನ್ಯಾಯವಾಗಿ ದಕ್ಕಬೇಕಾದ ಸಿಂಹಾಸನ ನಮಗೆ ದೊರಕಿಸಿ ಅಂತ ಹೇಳ್ಬಿಟ್ಟು ನಮಗೆ ರಹಸ್ಯ ಪತ್ರ ಬರೆಸಿದ್ದಾರೆ, ನೀವು ಅವರು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ನಾಯಕರು ಕೇಳ್ತಾರೆ. ಆಗ ಹೈದರಾಲಿ ಹೇಳ್ತಾನೆ, ನೀವು ಹೇಳ್ತಾ ಇರೋರು ಗೈಬು ಚನ್ನಬಸವ ನಾಯಕ ಅಂತಾರಲ್ಲ ಅವರ ಅಂತ ಕೇಳಿದಾಗ, ಇಲ್ಲ ಅದು ಸುಳ್ಳು ಅಂತ ಹೇಳ್ಬಿಟ್ಟು ನಾಯಕರು ಹೇಳ್ತಾರೆ. ಇರಬಹುದು, ನಿಮಗೂ ನಗರದವ್ರಿಗೂ ವ್ಯಾಜ್ಯ ಉಂಟು ಅಂತ ನಾವು ಕೇಳಿದ್ದೀವಲ್ಲ ಅಂತ ಹೈದರ ಹೇಳಿದಾಗ, ಖಂಡಿತ ನೀವು ಚನ್ನಬಸವ ನಾಯಕರ ಪಕ್ಷವನ್ನು ವಹಿಸಿ ಅಂತ ನಾಯಕ ಬಿಡದೆ ತನ್ನ ಮಾತನ್ನ ಮುಂದುವರಿಸ್ತಾನೆ. ಪಕ್ಷ ವಹಿಸಿದ್ರೆ ನಿಮ್ಮ ಸೇನೆ ಅಂತ ಹೈದರ್ ಕೇಳಿದಾಗ, ನಿಮ್ಮ ಬೆನ್ನ ಹಿಂದೆ ನಾವಿದ್ದೇ ಇರ್ತೀವಿ ಅಂತ ನಾಯಕರು ಹೇಳ್ತಾರೆ. ಹಾಗಿದ್ರೆ ಆಯ್ತು, ಆ ಚನ್ನಬಸವ ನಾಯಕರನ್ನ ನಮ್ಮ ಹತ್ರ ಕಳಿಸಿ, ನಿಮ್ಮ ವಿಶ್ವಾಸದ ಉಡುಗೊರೆ ಕೊಟ್ಟು ಕಳಿಸಿ, ನಮ್ಮ ಮೈತ್ರಿ ಹೀಗೆ ಮುಂದುವರಿತಾ ಇರಲಿ ಅಂತ ಮಾತು ಮುಗಿಸ್ತಾನೆ. ಬಾಗಿಲು ಹೊರಗಡೆ ಬೆಳಕು ಮಬ್ಬಾಗ್ತಾ ಇರೋದನ್ನು ಗಮನಿಸ್ತಾನೆ. ರಾತ್ರಿ ಇಲ್ಲೇ ಇರಿ, ಇದ್ಬಿಟ್ಟು ಸ್ವಲ್ಪ ಖಾನ ಪೀನ ಗಾನ ದಿಲ್ಕುಶ್ ಎಲ್ಲ ಮಾಡ್ಕೊಂಡು ಹೋಗಬಹುದಲ್ಲ ಅಂತ ಹೈದರಾಲಿ ಹೇಳಿದಾಗ ಮಧುಕರ್ ನಾಯಕ ಹೇಳ್ತಾನೆ, ಇಲ್ಲ, ನೀವು ನಮಗೊಪ್ಪಿಗೆ ಕೊಟ್ಟರೆ ನಾವು ಈ ರಾತ್ರಿನೇ ದುರ್ಗಕ್ಕೆ ಪ್ರಯಾಣ ಮಾಡ್ತೀವಿ, ನೀವು ಇಲ್ಲಿ ಊಟ ಮಾಡೋ ಅಷ್ಟೊತ್ತಿಗೆ ನಾವು ದುರ್ಗದಲ್ಲಿ ಇರ್ತೀವಿ ಅಂತ ಮಧುಕರ್ ನಾಯಕ ಹೇಳ್ತಾನೆ. ಆಯಿತು, ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ಹೈದರ್ ನಾಯಕರನ್ನ ತಬ್ಬುತ್ತಾನೆ, ಬೀಳ್ಕೊಡ್ತಾನೆ. ನೀವು ಬಿಡಾರ ತಲುಪೋ ಅಷ್ಟೊತ್ತಿಗೆ ನಮ್ಮ ಬಿಡಾರ ದಾಟ್ಲಿಕ್ಕೆ ಅಂದ್ಬಿಟ್ಟು ರಹದಾರಿಯನ್ನು ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಹೈದರಾಲಿ ಹೇಳ್ತಾನೆ. ಈ ಕಡೆ ಮಧುಕರ್ ನಾಯಕ ಹೈದರಾಲಿ ಜೊತೆ ರಾಜಕೀಯವನ್ನು ಸಾಧಿಸ್ಕೊಂಡು ಬಂದ ರೀತಿ ಬಹಳ ವರ್ಷ ರಾಜಕಾರಣದಲ್ಲೇ ನೂರ್ತಿದ್ದಂತಹ ಪ್ರಧಾನಿ ನರಸಪ್ಪಯ್ಯ ಅವ್ರಿಗೂ ಕೂಡ ಆಶ್ಚರ್ಯ ಉಂಟು ಮಾಡುತ್ತೆ. ನಾವು ಮೀನಿನ ಮರಿಗೆ ಈಜು ಕಲ್ಸಕ್ಕೆ ಹೊರಟ ಹಾಗಾಯ್ತಲ್ಲ ಅಂತ ತಮ್ಮ ಮೆಚ್ಚುಗೆಯನ್ನು ಅವರು ವ್ಯಕ್ತಪಡಿಸ್ತಾರೆ. ಇಲ್ಲ, ಅದೆಲ್ಲ ನೀವು ಕಲಿಸಿದ ವಿದ್ಯೆನೆ ಅಂತ ಮಧುಕರ್ ನಾಯಕ ವಿನಯವನ್ನು ಬಿಡದೆ ಹೇಳ್ತಾನೆ.
ರಾಜ್ಯದ ಹಿರಿಯರಿಂದಲೂ ಪ್ರಶಂಸೆಗೆ ಪಾತ್ರನಾದಂತಹ ಮಗನ ಈ ರಾಜಕೀಯ ನೈಪುಣ್ಯವನ್ನ ನೋಡಿ ತಂದೆ ಭರಮಣ್ಣ ನಾಯಕನಿಗೆ ತನ್ನ ತಲೆ ಮೇಲಿನ ಹೊನ್ನ ಕಲಶ ಯಾರೋ ಇಟ್ರೇನೋ ಅನ್ನೋಷ್ಟು ಸಂತೋಷ ಆಗುತ್ತೆ. ನೋಡಿದ್ಯಾ, ಚಿಕ್ಕನ್ನಲ್ಲಿ ಮಗನನ್ನ ನಾನು ಶಿಕ್ಷೆ ಮಾಡಿ ಬೆಳೆಸಿದ್ರ ಫಲ ಇದು. ನೀನು ಹೇಳ್ದ ಹಾಗೆ ಬರೀ ರೊಟ್ಟಿ ಬೆಣ್ಣೆ ತಿನ್ನಿಸಿದ್ರೆ ಮುದ್ದೆ ಮುದ್ದಣ್ಣ ಆಗ್ತಿದ್ದ, ಸೀಮೆ ಕೊಂಡಾಡೋ ಸೀಮೆ ಸಿಪಾಯಿ ಆಗ್ತಿರ್ಲಿಲ್ಲ ಅಂತ ತನ್ನ ಪ್ರತಾಪವನ್ನ ಹೆಂಡತಿ ಮುಂದೆ ಕೊಚ್ಕೊಳ್ತಾನೆ. ಆಕೆ ಹೇಳ್ತಾಳೆ, ತಾಯಿ ಬೆಳೆಸಿದ ಹೊಟ್ಟೆ ತಂದೆ ಕಲಿಸಿದ ಶಿಕ್ಷೆ ಅಂತ ದೊಡ್ಡವ್ರು ಗಾದೆ ಮಾಡಿರೋದೇನೆ ಇಂಥ ಮಕ್ಕಳಿಗೋಸ್ಕರ. ಮಗ ಕೀರ್ತಿಶಾಲಿ ಎದ್ದು ನಿಮಗೆ ಕಿರೀಟ ಇಟ್ಟ ಹಾಗಾದ್ರೆ ನನಗೆ ಪಟ್ಟೆ ಸೀರೆ ಉಟ್ಟಂಗಾಯ್ತು ಅಂತ ನಿಂಗವ್ವ ಮಗನ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾಳೆ. ನಗರ ಬಹಳ ದೊಡ್ಡ ರಾಜ್ಯ, ಕೋಟಿ ಬರಹದ ಸೀಮೆ ಅನ್ನೋದನ್ನ ಕೇಳಿದ್ದೀನಿ. ಹೈದರಾಲಿಯನ್ನ ಮೆಟ್ಸಕ್ ಹೋಗ್ಬಿಟ್ಟು ನೀನು ಬಾವಿ ಬಿಟ್ಟು ಸಮುದ್ರಕ್ಕೆ ಈಜಕ್ಕೆ ಇಳ್ದಂಗೆ ಆಯ್ತಲ್ಲಪ್ಪ ಅಂತ ತನ್ನ ಮಗನ ಮುಂದೆ ತನ್ನ ಆತಂಕವನ್ನ ಆಡಿ ತೋರಿಸ್ತಾಳೆ. ಇದೇ ಚಿಂತೆ ನಿಂಗವ್ವ ಒಬ್ಬಳಿಗೆ ಅಲ್ಲ, ದುರ್ಗದ ಹಲವಾರು ಹಿರಿಯ ತಲೆಗಳಿಗೂ ಕೂಡ ಇರುತ್ತೆ. ಎಲ್ಲರಿಗಿಂತ ಹೆಚ್ಚಾಗಿ ಅರಮನೆ ಮತ್ತು ದಂಡು ಎರಡರಲ್ಲೂ ಹಿರಿಯನಾದಂತಹ ಬಾಣದ ಮದಕರಿ ನಾಯಕನಿಗೆ ತುಂಬಾ ಆತಂಕ ಇರುತ್ತೆ. ಹತ್ತಾರು ಜನ ಕಲ್ತಾಗ ಅವನು ಹೇಳ್ತಾನೆ, ನಂಬಿದವರನ್ನ ಯಾರನ್ನು ಈ ನವಾಬ ಉಳಿಸಿಲ್ಲ. ಗಿಳಿ ಹಾಗೆ ಸಾಕಿದ ಕಂಡೆರಾಯನನ್ನೇ ಗಿಳಿ ಹಾಗೆ ಸಾಕ್ತೀನಿ ಅಂತ ಪಂಜರದಲ್ಲಿಟ್ಟು ಹಸಿಮೆಣಸಿನ್ಕಾಯಿ ತಿನ್ನಿಸ್ದ. ಕರಾಚೂರಿ ನಂಜರಾಜಯ್ಯವರಿಗೆ ಬೆನ್ನಿನ ಚೂರಿ ಆದ. ಹಾಗಿರ್ಬೇಕಾದ್ರೆ ಚೂಪು ನಾಲ್ಗೆ ತಳಿ ಸುರಂಗದ ಬುದ್ಧಿಯ ಹೈದರಾಲಿಯನ್ನ ನಂಬಿ ನಾವು ಕಡಾಕಡಿಯಾಗಿ ನಗರದವರವರ ದ್ವೇಷ ಕಟ್ಕೊಂಡ್ರೆ ನಾಳೆ ಏನಾಗಬಹುದು? ನಾವು ಈತನನ್ನು ನಂಬಿ ನಗರದ ಸೀಮೆಯನ್ನು ಹಿಡಿದುಕೊಟ್ಟು ನಾಳೆ ನಮಗೆ ಅದೇ ಮುಳುಗ್ ನೀರಾದ್ರೆ ಅಂತ ತನ್ನ ಸಂಶಯವನ್ನ ಸ್ಪಷ್ಟವಾಗಿ ವ್ಯಕ್ತಪಡಿಸ್ತಾನೆ. ಆಗ ದಳವಾಯಿ ಭರಮಣ್ಣ ಹೇಳ್ತಾನೆ, ಅದಿರ್ಲಿ, ನಂಬಿದ ಹೈದರಾಲಿ ಕೈ ಕೊಟ್ರೆ ಅದು ನಾಳಿನ ಮಾತು, ನೋಡ್ಕೋಬಹುದು. ಆದ್ರೆ ನವಾಬ ನಗರಕ್ಕೆ ನುಗ್ಗದ ಅಂದ್ಬಿಟ್ಟು ಪೂನಾದವರು ಆ ಕಡೆಯಿಂದ ನಾವು ಈ ಕಡೆ ನವಾಬ ಅತ್ತ ಪೇಶ್ವೆ ಇಬ್ಬರ ನಡುವು ಅಡಕತ್ರೆಯಲ್ಲಿ ಸಿಕ್ಕ ಅಡಿಕೆ ಗೋಟ್ನ ಹಾಗಾದ್ರೆ ಏನ್ ಮಾಡೋದು ಅಂತ ಹೇಳ್ತಾನೆ. ಆಗ ಚಪ್ಪೆ ಚಾವಡಿಯ ದಳವಾಯಿ ಹುಚ್ಚಪ್ಪ ನಾಯಕ ಹೇಳ್ತಾನೆ, ನವಾಬ ನಾಗರ ಹಾವಾದ್ರೆ ಮರಾಠರು ಸೀಳ್ ನಾಯಿ ಇದ್ದ ಹಾಗೆ, ಇಬ್ರಲ್ಲಿ ಯಾರು ನಂಬಿದ್ರು ಕೂಡ ನಾಯಿ ತಲೆ ಮೇಲಿನ ಬುತ್ತಿ ಇದ್ದ ಹಾಗೆ ಅನ್ಸುತ್ತೆ ನನಗೆ. ನನಗೆ ಯಾಕೋ ನಗರದ ರಾಜ್ಕುಮಾರ ಅಂತ ಹೇಳ್ಕೊಂಡು ಬಂದವ್ರನ್ನ ನಂಬಿದ್ದು ಹೊರಗಡೆ ಹೋಗೋ ಮಾರಿನ ಒಳಗ್ ಬಾ ಅಂತ ಕರೆದಂಗ ಆಯ್ತಾ ಅಂತ ಅನ್ಸುತ್ತೆ ಅಂತ ತನ್ನ ಆತಂಕವನ್ನು ವ್ಯಕ್ತಪಡಿಸ್ತಾನೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ವ್ಯಕ್ತಪಡಿಸಿದ ಚಿಂತೆಯನ್ನ ತಮ್ಮ ಪರಶುರಾಮಪ್ಪ ಮಧುಕರ ನಾಯಕರ ಮುಂದೆ ಹೇಳಿದಾಗ, ಇವರದೆಲ್ಲ ತರಗೆಲೆ ಬಿದ್ದಾಗ ಆಕಾಶ ಬಿತ್ತು ಅಂತ ಹೆದರಿ ಓಡಿದ ಕೋಳಿ ಕತೆ ಆಯ್ತು ಪರಶುರಾಮಣ್ಣ. ಹೀಗೆ ನಮ್ಮ ಹಿಂದಿನವರು ಹೆದರಿದ್ರೆ ಚಿತ್ರದುರ್ಗ ಇಷ್ಟು ದೊಡ್ಡ ಸೀಮೆ ಆಗ್ತಿತ್ತಾ?
ಬಂಡೆ ಕೆಳಗಿನ ಹುಲ್ಲಿನ ಹಾಗೆ ಬಾಡಿ ಬತ್ತು ಹೋಗೋದು. ಈಗ ನೀರ್ಗಿಳ್ದಿದ್ದಾಗಿದೆ, ಯಾರ ಆಳ ಎಷ್ಟು ನೋಡೇ ಬಿಡೋಣ. ಯಾರಿರ್ಲಿ ಬಿಡ್ಲಿ, ನಮ್ಮ ತೋಳ ಬಲ ಅಂತೂ ನಮಗಿದ್ದೇ ಇರುತ್ತಲ್ವಾ? ಅದರಲ್ಲಂತೂ ನಮ್ಗೆ ಯಾವ ಅಪನಂಬಿಕೆನೂ ಇಲ್ಲ. ಅಷ್ಟೇ ಅಲ್ಲ, ಆಪತ್ತಿನ ಸಮಯ ಅಂತ ನಂಬಿ ಬಂದಿದ್ದ ರಾಜ್ಕುಮಾರನ್ಗೆ ಬರಿಗೈ ತೋರಿಸ್ಬಿಟ್ಟು ಬೀದಿ ಬಿಕಾರಿ ಹಾಗೆ ಕಳಿಸ್ಬೇಕೇನೋ? ಅದು ಗಂಡು ಸೀಮೆಗೊಪ್ಪ ಮಾತಾ? ನಮ್ಮನ್ನು ನಂಬಿದ ತಲೆಗೆ ನಮ್ಮ ತಲೆ ಬಲಿಯಾದರೂ ಸರಿ ಅಂತೂ ನಾವೊಮ್ಮೆ ಆ ನಗರದವರ ಸೊಕ್ಕನ್ನು ಇಳಿಸ್ಬಿಡ್ಬೇಕು. ಯಾಕೆಂದ್ರೆ ಅವರು ಬೆನ್ನು ಹತ್ತಿ ನಮ್ಮ ಮೇಲೆ ಬೀಳ್ತಾರೆ ಬೇಟ ನಾಯಿಗಳ ಹಾಗೆ. ಇವರು ಕುಮ್ಮಕ್ಕಿರ್ಲಿಲ್ಲ ಅಂದ್ರೆ ಹರಪನಹಳ್ಳಿ ಅವರ ಹುಟ್ಟನ್ನು ಅಡಗಿಸ್ಬಿಡಬಹುದಾಗಿತ್ತು. ನಾವು ಇವ್ರ ಸೀಮೆಗೆ ನುಗ್ಗಿಲ್ಲ, ಇವ್ರ ಶತ್ರುಗಳು ಸ್ನೇಹವನ್ನು ಮಾಡಿಲ್ಲ, ಇವ್ರು ಮಾತ್ರ ನಮ್ಮ ಮೇಲಿನ ದ್ವೇಷ ಬಿಟ್ಟಿಲ್ಲ. ಈಗ ಕಾಲ ಬಂದಿದೆ, ನಾಳೆ ಆದದ್ದಾಗ್ಲಿ ಇವತ್ತು ನಗರನ ಬಲಿ ತಗೊಳ್ಳೋದು ನಿಶ್ಚಯ. ಭರಮಣ್ಣ ನಾಯಕರು ಹರಪನಹಳ್ಳಿ ಪೇಟೆಯಲ್ಲಿ ಮೇಳೆ ಕಟ್ಸಿದರಂತೆ, ಅವ್ರ ಮೊಮ್ಮಗ ನಾನು. ನಗರದ ನಡುಬೀದಿಯಲ್ಲಿ ಚದುರಂಗ ಆಡಿಸಿ ಚಿತ್ರದುರ್ಗದ ಹೆಸರನ್ನ ಮೆರೆಸ್ತಿದ್ರೆ ಕೇಳು ಅಂತ ರೊಚ್ಚೇರಿ ಮಾತಾಡ್ತಾನೆ. ಅದೇನು ಆಟ ಆಡ್ತೀಯೋ ಅಣ್ಣ, ನೋಡೋಣ, ನಾವು ಸಂತೋಷ ಪಡ್ತೀವಿ, ಆಡೋಣ ಅಂತ ಪರಶುರಾಮ ನಾಯಕ ಹೇಳ್ತಾನೆ. ಹ್ಞೂ ಹ್ಞೂ ಹ್ಞೂ, ನೀನು ನಿಂತು ನೋಡಿದ್ರೆ ಆಗದು ಪರಶುರಾಮಣ್ಣ, ನನ್ನ ಬಲಗೈ ಆಗ್ಬೇಕು ನೀನು. ಹೇಗೂ ನನಗೆ ರಾಜಕೀಯದ ಮಾತು ಅಂದರೆ ರುಚಿ, ಪ್ರಧಾನಿಗಳಿಗೆ ಹೇಳ್ತೀನಿ. ಇಷ್ಟು ದಿನ ಅವ್ರ ಗಡೀಲಿ ನೀನು ಸಾಮು ಮಾಡು. ಈ ದುರ್ಗ ಉಳಿಸೋಕ್ಕೆ ಬೆಳೆಸೋಕ್ಕೆ ತೋಳೊಂದೇ ಸಾಲದು, ತಲೆನೂ ಬೇಕು. ನಾವು ತೋಳಾಗ್ತೀವಿ, ನೀನು ತಲೆ ಆಗು. ನವಾಬ್ರು, ಮರಾಠಿಯವರು, ನಿಜಾಮರು ಮೂರು ಜನಕ್ಕೂ ಕಣ್ಣು ಮುಚ್ಚಾಲೆ ಆಟ ಆಡಿಸ್ಬಿಡೋಣ. ನಮ್ಮ ಕಾಲದಲ್ಲಿ ಈ ದುರ್ಗದ ಹೆಸರು ದೆಹಲಿಗೂ ಮುಟ್ಟಬೇಕು, ಅಲ್ಲಿಯವರು ಮತ್ತೆ ನಮ್ಮ ಹಿರಿಯರನ್ನ ನೆನೆಸ್ಕೋಬೇಕು ಅಂತ ಮದಕರಿ ನಾಯಕ ಭವ್ಯ ಭವಿಷ್ಯದ ಕನಸನ್ನು ಕಾಣ್ತಾ ಹೇಳ್ತಾನೆ. ಅದೇನೇನಾಗ್ತೀಯೋ ಆಗಣ್ಣ, ನೀನೀಗ ಜಾನಕಲ್ಲಿನ ಅರಮನೆ ಅಂಗಳದಲ್ಲಿ ಆಡ್ತಿದ್ದಂತಹ ಹಳೆ ಮದಕರಿ ಅಲ್ವೇ ಅಲ್ಲ, ದುರ್ಗದ ಕೋಡ್ಗಲ್ಲಿನ ಮೇಲೆ ನಿಂತು ಗರಿ ಬಿಚ್ಚಿರೋ ಗರುಡ ಅಂತ ಹೇಳ್ಬಿಟ್ಟು ಪರಶುರಾಮ ಅಣ್ಣನ ಕನಸಿನಲ್ಲಿ ತಾನು ಕೂಡ ಪಾಲ್ಗಾರನಾಗ್ತಾನೆ. ಶ್ರೀಗಂಧದ ಮರದ ಚಪ್ಪರ ಪಲ್ಲಂಗದ ಸುಪ್ಪತ್ತಿಗೆಯಲ್ಲಿ ಬಂಗಾರವ್ವ ನಾಗತಿಯ ತೋಳತಕ್ಕಿಯಲ್ಲಿ ಮಲಗಿದ್ದಂತಹ ಮದಕರಿ ನಾಯಕನಿಗೆ ಸವಿನಿದ್ದೆ. ಆ ನಿದ್ದೆಯಲ್ಲಿ ಕನಸುಗಳು ಕನಸುಗಳು ಮಿರುಮಿರನೆ ಮಿರುಗ್ತಾ ಇದ್ವು. ಥಳಥಳ ಹೊಳಿತಿದ್ದ ಬಣ್ಣ ಬಣ್ಣದ ಕನಸುಗಳವು. ದುರ್ಗದಿಂದ ದೆಹಲಿವರೆಗೂ ಕಾಮನ ಬಿಲ್ಲಿನ ಸಪ್ತವರ್ಣ ರಂಜಿತವಾದ ಕನಸಿನ ಕಮಾನು ಇರುವಂತಹ ಕನಸುಗಳು ಬೀಳ್ತಾ ಇತ್ತು. ಇವು ಅವನನ್ನ ಬೇರೆ ಯಾವುದೋ ಲೋಕಕ್ಕೆ ಕೊಂಡೊಯ್ದ ಕನಸುಗಳಾಗಿದ್ವು. ಎಚ್ಚರಿಕೆ ಆಗತ್ತೆ, ಕಣ್ಣು ತೆರೀತಾನೆ. ಆದರೂ ಕೂಡ ಕರಗದ ಆ ಕನಸುಗಳ ಭಾರವನ್ನ ಕಣ್ಣಲ್ಲಿ ಹೊತ್ಕೊಂಡು ಪ್ರಾತರ್ವಿಧಿಯನ್ನ ತೀರಿಸಿ ಅರಮನೆಯಿಂದ ಹೊರಗಡೆ ಬರ್ತಾನೆ. ಎದುರಿಗೆ ಕಾಣೋದು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ.
ದೇವಾಲಯಕ್ಕೆ ಕೈ ಮುಗಿದು ಬೆಳಗಿನ ಎಳೆ ಬೆಳಕಲ್ಲಿ ಅರಳಿದ ಹೂವುಗಳ ನವಿರು ಗಂಧವನ್ನು ಹೀರ್ತಾ ಹಸಿರು ಹೊಮ್ಮುವ ಶೃಂಗಾರವನದ ಇಬ್ಬದಿಯಲ್ಲೂ ಹೂಗಿಡಗಳಿಂದ ಅಲಂಕೃತವಾದ ಕಾಲುದಾರಿಯಲ್ಲಿ ನಡೆದು ಗೋಪಾಲ ಸ್ವಾಮಿ ಹೊಂಡವನ್ನು ದಾಟಿ ಎಡಕ್ಕೆ ತಿರುಗಿ ಬೃಹದಾಕಾರದ ಬಂಡೆಗಳಲ್ಲಿ ನಿರ್ಮಿಸಿದ್ದ ಕಲ್ಲು ಮೆಟ್ಟಿಲುಗಳ ಅಂಕುಡೊಂಕಾದ ದಾರಿಯಲ್ಲಿ ಹತ್ತಿ ಅತ್ಯಂತ ಎತ್ತರವಾದಂತಹ ನೆಲ್ಲಿಕಾಯಿ ಸಿದ್ದಪ್ಪನ ಬೆಟ್ಟದ ಕೋಡಗಲ್ಲ ತುದಿಯ ಬತೇರಿಯನ್ನು ಹತ್ತಿ ತೊಯ್ದು ತೊಯ್ದು ತೂಗುವ ಬೆಳಗಿನ ತಂಗಾಳಿ ಉಯ್ಯಾಲೆಯಲ್ಲಿ ಕೂತು ಸುತ್ತಲೂ ಕಣ್ಣು ಹಾಯಿಸ್ತಾನೆ ಮದಕರಿ ನಾಯಕ. ಮುಂಜಾವಿನ ಕೆಂಪು ಕರಗಿ ಬೆಳಕಿನ ಹೊಳೆಯಾಗಿ ಕವಿದ ಮೋಡಗಳ ಮಧ್ಯೆ ಹರಿತಾ ಇದ್ದಂತಹ ನೆಲ ಮುಗಿಲುಗಳು ಒಂದೇ ಅನ್ನೋ ಹಾಗೆ ಕಾಣ್ತಾ ಇರುತ್ತೆ. ನೆಲ ಮುಗಿಲುಗಳ ನಿಲ್ದಾಣವನ್ನ ಕನಸು ಕಾಣೋ ಕಣ್ಣುಗಳಿಂದಲೇ ನಾಯಕ ನೋಡ್ತಾನೆ. ದೂರ, ಬಹಳ ದೂರ ಇದು. ಮುಗಿಲ ನೀಲಿಯನ್ನ ಗಿರಿಮಾಲೆಯನ್ನಾಗಿ ನವಿರಾಗಿ ನೀಲರೇಖೆಗಳಿಂದ ಚಿತ್ರಿಸಿರುವಂತಹ ನಿಡಗಲ್ಲು ಪಾವಗಡದ ಗುಡ್ಡದ ಸಾಲಿನವರೆಗೂ ಕಾಣ್ತಾ ಇರುತ್ತೆ. ಆ ನೋಟವನ್ನ ಅವನು ಎದೆ ತುಂಬಿ ನೋಡ್ಕೊಳ್ತಾ ನೋಡ್ತಾ ಇರ್ತಾನೆ. ನೋಡಿದಷ್ಟು ಮನಸ್ಸು ತಣಿಲಿಲ್ಲ ಅನ್ನೋ ಹಾಗೆ ಆ ನೋಟವನ್ನ ನೋಡ್ತಾನೆ ಇರ್ತಾನೆ. ಹಗಲಿನಲ್ಲಿ ಏಕಾಂಗಿಯಾಗಿ ಹೊರಟ ನಾಯಕನನ್ನ ತ್ವರಿತಗತಿಯಲ್ಲಿ ಹಿಂಬಾಲಿಸಿ ಬಂದ ಅರಮನೆ ಅಂಗರಕ್ಷಕರಾಗ್ಲಿ ಯಾವ ಮುನ್ಸೂಚನೆಯನ್ನು ಕೊಡದ ಬಂದಂತಹ ನಾಯಕರನ್ನ ಕಂಡು ನಿಬ್ಬೆರಗಾಗಿ ನಿಂತ ಬತೇರಿಯ ಕಾವಲು ಭಟರಾಗ್ಲಿ ಯಾರು ಮದಕರಿ ನಾಯಕನ ಕಣ್ಣಿಗೆ ಕಾಣೋದಿಲ್ಲ. ಉತ್ತರ ದಿಕ್ಕಿನ ಮುಗಿಲಿನ ಅಂಚಿನಲ್ಲಿ ಜಟಂಗಿ ರಾಮೇಶ್ವರನ ಗುಡ್ಡದ ಸಾಲಿರುತ್ತೆ. ದಕ್ಷಿಣಕ್ಕೆ ಹಸಿರು ಮುಕ್ಕಳಿಸ್ತಾ ಮಲಗಿದ್ದಂತಹ ಗಾದ್ರಿಮಲೆ ಸಾಲಿರುತ್ತೆ. ಪಶ್ಚಿಮದಲ್ಲಿ ದೂರ ಬಹುದೂರದವರೆಗೂ ಬಯಲಿನ ಅಂಚಿಗೆ ನೀಲಿಯ ಸೆರಗನ್ನು ಕಟ್ಟಿದ ಹಾಗೆ ಕಾಣಿಸ್ತಕ್ಕಂತಹ ಸಹ್ಯಾದ್ರಿಯ ಪಡುವಣ ತಡಿಯ ಮರಿಗಿರಿಗಳ ಮಾಲೆ ಇರುತ್ತೆ. ನೋಡ್ತಾ ನೋಡ್ತಾ ಆ ಅಗಲಕ್ಕೆ, ಆ ಅಪಾರ ವಿಸ್ತಾರಕ್ಕೆ ಹೊಂದ್ಕೊಂಡ ಹಾಗೆ ಹಿಗ್ಗಿ ಬೆಳೆಯುತ್ತೆ ಮದಕರಿ ನಾಯಕನ ಮನಸ್ಸು. ಎಂತಹದು ಒಂದು ಹೆಬ್ಬಯಕೆ ಕಣ್ಣುಗಳಲ್ಲಿ ಬರುತ್ತೆ. ಅಮೃತವನ್ನು ಹೀರುವಷ್ಟು ಆನಂದದಿಂದ ಸುತ್ತಲೂ ಇದ್ದ ಈ ಹಗಲಿನ ಚೆಲುವಿನ ಸೊಬಗನ್ನ ನೋಡ್ತಾ ಇರ್ತಾನೆ. ಆಗ ಇದ್ದಕ್ಕಿದ್ದಂಗೆ, ಇದೇನಣ್ಣ, ನನಗಾಗ್ಲಿ ಯಾರಿಗಾಗ್ಲಿ ಹೇಳ್ದೆ ಬಂದ್ಬಿಟ್ಟಿದ್ಯಾ, ಅರಮನೆಯೆಲ್ಲ ಗಡಿಬಿಡಿ ಆಗೋಗ್ಬಿಟ್ಟಿದೆ, ಇಲ್ಲಿ ಬಂದು ಏನ್ ನೋಡ್ತಾ ನಿಂತ್ಕೊಂಡೆ ಅಂತ ತಮ್ಮ ಪರಶುರಾಮ್ ನಾಯಕ ಮದಕರಿ ನಾಯಕನ ಮೈ ತಟ್ಟಿ ಕೇಳ್ತಾನೆ. ಹ್ಞೂ, ಬಂದ್ಬಿಟ್ಟೆ, ಈ ಸುತ್ತಲ ವಿಸ್ತಾರವನ್ನು ನೋಡು ಪರಶುರಾಮು ಅಂತ ಹೇಳಿ ನಾಯಕ ತನ್ನ ಕನಸು ಇನ್ನೂ ಕರಗದೇ ಇದ್ದ ಧ್ವನಿಯಲ್ಲೇ ಹೇಳ್ತಾನೆ. ನೋಡದೆ ಏನು, ದಿನ ನೋಡೋದೆ ತಾನೇ ಇದು ಅಂತ ಪರಶುರಾಮಣ್ಣ ಹೇಳ್ತಾನೆ. ನಿಜ, ದಿನವೂ ನೋಡೋದೆ, ಆದ್ರೆ ಈ ದಿವಸ ಹೊಸದು ಅಂತ ನಾಯಕ ಹೇಳಿದಾಗ, ಹೊಸದಾ, ಯಾಕೆ ಇವತ್ತೇನು ಚೆನ್ನಾಗಿ ಕಾಣಿಸುತ್ತೆ ಈ ಗುಡ್ಡದ ಸಾಲು ಅಂತ ಪರಶುರಾಮಣ್ಣ ಹೇಳ್ತಾನೆ. ಏನ್ ಅನಿಸುತ್ತೆ ಗೊತ್ತಾ, ಕೇಳಿ ನಗಬಾರ್ದಪ್ಪ ನೀನು ಅಂತ ನಾಯಕ ಹೇಳಿದಾಗ, ಇಲ್ಲ ಹೇಳು ಅಂತ ಅವನು ಹೇಳ್ತಾನೆ. ಸುತ್ತಲೂ ನಾಲ್ಕು ಸುತ್ತಲೂ ಕಣ್ಣು ಕಾಣೋವರೆಗೂ ಹಬ್ಬಿರೋ ಸೀಮೆಯನ್ನ ನನ್ನದಾಗಿಸ್ಕೋಬೇಕು, ನನ್ನ ತೋಳೊಳಗಡೆ ತಬ್ಕೋಬೇಕು ಅನ್ನಿಸ್ತಾ ಇದೆ. ಸುತ್ತ ನೋಡೋ ನಮ್ಮ ಕಣ್ಣು ನೋಟಕ್ಕೆ ಬೇರೆ ರಾಜ್ಯ ಯಾವುದೂ ಅಡ್ಡಿ ಆಗ್ಬಾರ್ದು. ಅಗೋ ಅಲ್ಲಿ ಕಾಣ್ತಾ ಇದೆಯಲ್ಲ ಅಂತ ಸ್ವಲ್ಪ ದೂರದಲ್ಲಿ ಕಾಣ್ತಿದ್ದಂತಹ ಜೆಂಡಾ ಬತೇರಿಯ ಮೇಲೆ ಹಾರ್ತಾ ಇದ್ದಂತಹ ಚಿತ್ರದುರ್ಗದ ರಾಜಧ್ವಜವನ್ನ ಕೈ ಬೆರಳು ಚಾಚಿ ತೋರಿಸ್ತಾ ಹೇಳ್ತಾನೆ. ನೋಡು, ಆ ಬಾವುಟ ಇದೆಯಲ್ಲ, ಅದು ಆ ದೂರದ ಗುಡ್ಡದ ತುದಿ ಮೇಲೆ ಹಾರಾಡ್ಬೇಕು, ಅದರ ಆಚೆಗೂ ಹಾರಾಡ್ಬೇಕು ಅಂತ ಹೇಳ್ತಾನೆ. ಈ ಕನಸು ಬಹಳ ಸೊಗಸಾಗಿದೆ, ಆದ್ರೆ ಮಧ್ಯದಲ್ಲಿ ಎಷ್ಟು ಪಾಳೆಯಗಾರರ ಗುಡ್ಡಗಳಿವೆ ನಿನಗೆ ಗೊತ್ತಾ ಅಂತ ಪರಶುರಾಮ ಹೇಳಿದಾಗ, ಗೊತ್ತು, ಆ ಗುಡ್ಡಗಳು ನಮಗೆ ಅಡ್ಡಿಯಾದ ಗುಡ್ಡಗಳಾಗಬಾರ್ದು ಪರಶುರಾಮಣ್ಣ ಅಂತ ಹೇಳ್ತಾನೆ. ಆಮೇಲೆ ಬೆಟ್ಟವನ್ನು ಹತ್ತೋದು, ಅದನ್ನ ತಬ್ಕೊಳ್ಳೋದು ಎಷ್ಟು ಬೆಚ್ಚನೆ ಹಿತವಾಗುತ್ತೆ ಅನ್ನೋದು ನಿನಗಿನ್ನೂ ಅರ್ಥವಾಗಿಲ್ಲ ಅಂತ ಹೇಳ್ತಾನೆ. ಅರಮನೆಗೆ ಹೋದಾಗ ನೆನಪಿಸು, ಅವನಿಗೆ ಹೇಳಿ ನಿನಗೊಂದು ಹೆಣ್ಣನ್ನು ಬೇಗ ಮದುವೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಮದಕರಿ ನಾಯಕ ಹೇಳಿದಾಗ, ಇದ್ದಕ್ಕಿದ್ದ ಹಾಗೆ ತನ್ನ ಮದುವೆ ಯಾಕೆ ಆಡ್ತಾ ಇದ್ದಾನೆ ಅಂತರ ಪರಶುರಾಮ ನಾಯಕನಿಗೆ ನಾಚಿಕೆ ಆಗತ್ತೆ. ಈ ನಗೆ ಚಾಟಿಕೆಯ ಮಾತು ಬಿಡು, ಈ ಹಗಲು ನಿನಗೇನಾಗಿದೆ, ರಾತ್ರಿ ರಾಮರಸ ಏನಾದರೂ ಕುಡ್ದಿದ್ಯಾ ಅಂತ ಕೇಳಿದಾಗ, ರಾಮರಸ ನಿಜ, ಆದ್ರೆ ನೀನು ಹೇಳಿದ ರಾಮರಸ ಅಲ್ಲ, ಹಿರಿ ಸಾಮ್ರಾಜ್ಯದ ಕನಸಿನ ರಾಮರಸ ಕುಡ್ದೆ. ಈ ರಾಮರಸದ ಮಾದಕತೆಯ ಮುಂದೆ ನಿನ್ನ ರಾಮರಸ ಏನ್ ಕೆಲಸ ಮಾಡುತ್ತೆ ಅಂತ ನಗುತ್ತಾನೆ ನಾಯಕ ಹೇಳ್ತಾನೆ. ಆಯ್ತು, ಮಾಡದಿದ್ರೆ ಬೇಡ, ಈಗ ನಿನ್ನ ಕನಸು ಕಾಣೋ ಅಮಲು ಇಳಿದಿದ್ರೆ ಮೊದಲು ಇಲ್ಲಿಂದ ಹೊರಡು, ಅವ್ವ ಅರಮನೆಯಲ್ಲೆಲ್ಲ ನಿನ್ನನ್ನು ಹುಡುಕಿಸ್ತಿದ್ದಾಳೆ ಅಂತ ಪರಶುರಾಮಣ್ಣ ಹೇಳ್ತಾನೆ. ಹ್ಞೂ, ನೀ ಬಂದಿಯಲ್ಲ, ಇನ್ನು ಕನಸಿಗೆಲ್ಲ ಹೊತ್ತು, ನಡಿ ಹೋಗೋಣ. ಆದರೂ ಈ ಕನಸನ್ನು ನಾನು ಮರೀಲಾರೆ, ನೀವೆಲ್ಲ ಅದಕ್ಕೆ ನೆರವಾಗಬೇಕು ಅಂತ ಇಳಿತಲೇ ಹೇಳ್ತಾನೆ ನಾಯಕ. ನಾವಿಲ್ದೆ ಎಲ್ಲಿ ಹೋಗ್ತೀವಿ ಅಂತ ಭರವಸೆ ಕೊಡ್ತಾನೆ ಪರಶುರಾಮ ನಾಯಕ. ಆ ಕನಸು ಕಾಣ್ತಾನೆ ಇಳಿದಾಗ ತುಸು ಹೆಜ್ಜೆ ಜಾರಿ ಪಕ್ಕದ ಬಂಡೆಗೆ ಮದಕರಿ ನಾಯಕ ಕೈ ಊರಿದಾಗ ಆ ಬಂಡೆ ಕೂಡ ನಾನು ನಿನ್ನ ನೆರವಿಗಿದ್ದೀನಿ ಅಂತ ಹೇಳ್ದಂಗೆ ಅವನಿಗನ್ಸುತ್ತೆ. ಹಾಗನ್ಸಿ ಸುತ್ತ ನೋಡ್ತಾನೆ. ಸುತ್ತ ನಾಲ್ಕು ದೆಸೆಯಲ್ಲೂ ಹಬ್ಬಿದ್ದ ಒಂದೊಂದು ಬಂಡೆಗಲ್ಲು ಕೂಡ ಆ ಬಂಡೆಗಲ್ಲಿನ ಮಾತನ್ನ ಹೇಳ್ತಾವ್ಯಾ ಅಂತ ಅವನಿಗನ್ಸುತ್ತೆ. ನಿನ್ನ ಕನಸಿನ ಜೊತೆಗಾರರಾಗಿ ನಾವಿದ್ದೀವಿ ಅಂತ ಹೇಳ್ಬಿಟ್ಟು ಆ ಕಲ್ಲುಗಳು ಹೇಳ್ತಾ ಇವ್ಯಾ. ಜೊತೆಗೆ ಆ ಬಂಡೆಗಳ ಮೇಲೆ ಮತ್ತೊಂದಷ್ಟು ಬಂಡೆಗಳನ್ನು ಪೇರಿಸಿ ಇಟ್ಟಿರುವಂತಹ ಚಿತ್ರದುರ್ಗದ ಬೆಟ್ಟ, ಆ ಬೆಟ್ಟವನ್ನು ಸುತ್ತಿರೋ ಕೋಟೆ ಸಾಲುಗಳು, ಬುರುಜುಗಳು, ಬತೇರಿಗಳು ಎಲ್ಲವೂ ತುಂಬ ಆತ್ಮೀಯವಾಗಿ ತನ್ನ ಬಾಳಿನ ಆತ್ಮೀಯ ಸಹಚರಿಗಳ ಹಾಗೆ ಅವನಿಗೆ ಕಾಣಿಸುತ್ತವೆ. ಈ ಆನಂದ ತುಂಬಿದ ನೋಟದಲ್ಲೇ ಆ ಬೆಟ್ಟಗಳನ್ನು ನೋಡ್ತಾ ನೋಡ್ತಾ ಕೆಳಗಡೆ ಇಳಿತಾನೆ ಮದಕರಿ ನಾಯಕ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.